ಕೆರೆ ಚಾನಲ್ ಏರಿಯಾ ಏನೋ ಒಂಥರ ಚೆನ್ನಾಗಿ ನೋಡೋದು.
ಎಡಕ್ಕ
ಲೆಫ್ಟ್.
ಪೋಸ್ಟ್ ಮಾರ್ಟಮಲ್ಲಿ ಏನೋ ಬಂದಿದೆ, ಅದು ನಾವು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ. ಮಾಡಿಬಿಟ್ಟು ಯಾರಾದರೂ ಇನ್ಫಾರ್ಮೇಶನ್ ಹೊರಗಡೆ ಬಂದ್ಬಿಟ್ರೆ ಕಳ್ಳರು ಅಲರ್ಟ್ ಆಗ್ಬಿಡ್ತಾರೆ ಅಂತಾರೆ.
ಹಾಂ
ಇವೆಲ್ಲ ನಾವು ನಂಬ್ಕೊಂಡು ಕುತ್ಕೊಂಡಿದ್ದೀವಿ ಕಣ. ಕಳ್ಳಂಗೆ ಯಾವಾಗಲೂ ಗೊತ್ತಿರುತ್ತೆ, ನಾನು ಯಾವಾಗ ಒಂದಿನ ಸಿಗಾಕ ಬಿಡ್ತೀನಿ ಅಂತ. ಆಮೇಲೆ ಇದು ಹೊಡೆದಿರೋದೆಲ್ಲ ಇಂಟೆನ್ಷನ್ ಅಲ್ಲೇ ಹೊಡೆದಿರೋ ಅಲ್ಲ ಇವೆಲ್ಲ. ಸರಿ ಅಂತಂದ್ರೆ ಇಲ್ಲೇ ಯಾವುದೋ ಒಂದು ಪ್ರಾಣ ಬಂದಕ್ಕಲ್ಲಿ ಏನೋ ಹೊಡೆದಿರ್ತಾರೆ.
ಹಾಂ
ಇಲ್ಲಿ ಒಂದೊಂದು ಹಾದಿದೆಯಾ ಮನೆ ಹತ್ರ? ಉಳುಕೆ ಕಟ್ಟಾಗುತ್ತಾ ಅಂತ ಇದು.
ಎಲ್ಲ ಹೋಗಿರ್ಬೇಕು.
ಗದ್ದೆ ಬೈಲಲ್ಲೆಲ್ಲ ಹೋಗ್ತಾ ಇದೀವಿ ಹುಲಿ ಜಾಡೆ ಹಿಡಿದು. ಮಾಧ್ಯಮದವರಿಗೆ ತಪ್ಪಿಸಿದ್ದಕ್ಕೋಸ್ಕರ ಈಗ ಮಾಧ್ಯಮದವರು ಈಗ ಹೋಗ್ಬೇಕಾದ ಪರಿಸ್ಥಿತಿ. ನಮ್ಮ ಗಾಡಿ ಅಲ್ಲೇ ನಿಲ್ತು ಅಂತ ಆಯ್ತು ಹಂಗಾರೆ. ಇಲ್ಲೆಲ್ಲ ಎಣ್ಣೆ ಹೊಡೆಯೋ ಪ್ಲೇಸಸ್ಗಳು ಎಲ್ಲ ಎಷ್ಟು ಬೇಕಾದ್ರೂ ಬಾಟೆ ಬಿದ್ದಿದೆ. ಎಲ್ಲ ಬರ್ತಾ ಇದ್ದಾರೆ, ಎಲ್ಲರೂ ಬರ್ತಾರೆ ಅನ್ಸುತ್ತೆ ಇಲ್ಲೆಲ್ಲ. ಇಂಥ ಪ್ರದೇಶದಲ್ಲಿ ಎಳ್ಕೊಂಬಂದು ಹಾಕಿದ್ದಾರೆ ಅಂತ ಯಾರು ನಂಬಲ್ಲ. ಹೊತ್ಕೊಂಬಂದು ಹಾಕಿರೋದು ಸಾಧ್ಯವೇ ಇಲ್ಲ ಅದು. ನಾವೇ ಸಾಹಸ ಮಾಡ್ಕೊಂಡ್ ಬಂದಿದೀವಿ ಇವಾಗ ನಮ್ಮ ಗಾಡಿಯಲ್ಲಿ. ಓ, ಈಗ ನೀರು ಹಾಕೋಗಿದ್ದಾರೆ ಅನ್ಸುತ್ತೆ.
ಅದೇ ಯಾರೋ ಬಂದಿದ್ರು ಅಂದ್ರಲ್ಲ,
ಹಾಂ ಹಾಂ,
ಎಲ್ಲ ಬೂದಿನ ಇದಕ್ಕೆ ಬಿಟ್ಟಾರ.
ವಾಸನೆ ಇದೆ ಇನ್ನು ಸುಟ್ಟಿದ್ದು.
ಉಗುರು ಅಂತ ಏನಾದ್ರು
ಹ್ಞೂ
ಎಲ್ಲ.
ನೋಡಿ, ಇಲ್ಲಿ ಹುಲಿ ಸುಟ್ಟಿರೋದು ಅಂದ್ರೆ ಇಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿಬಿಟ್ಟು ಇಲ್ಲೇ ಸುಡ್ತಾರೆ. ಅಂದ್ರೆ ಅದು ವೈಲ್ಡ್ ಲೈಫ್ ಆಕ್ಟ್ ಪ್ರಕಾರ ಅದು ಎಲ್ಲಿ ಇದಾಗಿತ್ತು ಅಲ್ಲೇ ಸುಡಬೇಕು ಅಂತಿದೆ, ಅದು ಸುಟ್ಟಿದ್ದಾರೆ. Dam Hosur ಅಂತ ಹೇಳಿ, ಅಂದ್ರೆ ಹೊಸೂರಿನ ಒಂದು ಡ್ಯಾಮು. ಇದೇನು ಬಹಳ ಅಂದ್ರೆ ದೊಡ್ಡ ದೊಡ್ಡ ನದಿ ಹೆಸರಿರುವಂತ ನದಿಯ ಒಂದು ಡ್ಯಾಮ್ ಅಲ್ಲ. ಈ ಕಡೆ ಆನಂದಪುರ ಹೋಬಳಿ ಅಂತ, ಅದು ಸಾಗರ ತಾಲೂಕು, ಅಲ್ಲಿ ಬರುವಂತ ಹೋಬಳಿಲಿ ಬರುವಂತ ಇದು ಕಾಡಿನ ಇದರಿಂದ ಬರುವಂತ ನೀರು ಅದು ಇದು ಅಂತ ಶೇಖರಣೆ ಆಗಿ ಇಲ್ಲೊಂದು ಡ್ಯಾಮ್ ಆಗಿದೆ. ಸಾಗರ ಮತ್ತೆ ಶಿಕಾರಿಪುರ ಬಾರ್ಡರ್ ಇರುವಂತ ಹಳ್ಳಿ, ಅದು ಸಾಗರ ತಾಲೂಕಲ್ಲೇ ಇರುತ್ತೆ. ಡ್ಯಾಮ್ ಕೂಡ ಸಾಗರ ತಾಲೂಕು ಇರುತ್ತೆ. ಇದರ ಆಸ್ಪಾಸಲ್ಲಿರುವಂಥದ್ದು ಇಲ್ಲೊಂದು ಬೆಳ್ಳಂದೂರು ಅಂತ ಹೇಳಿ ಫಾರೆಸ್ಟ್, ಕೆನೆತ್ ಆಂಡರ್ಸನ್ ಅವರ ಕತೆಗಳಲ್ಲಿ ಕೇಳುವಂತಹ ಅದೇ ತೇಜಸ್ವಿ ಅವರು ಬರೆದಿರುವಂತಹ ಅನುವಾದಿತ ಪುಸ್ತಕದಲ್ಲಿ ಬರುವಂತಹ ಬೆಳ್ಳಂದೂರು ನರಭಕ್ಷಕ ಏನ್ ಕೇಳ್ತೀರಾ ಕಾಡು. ಆದ್ರೆ ಒಂದು 3-4 ದಶಕಗಳವರೆಗೆ ಹುಲಿಯ ಓಡಾಟವನ್ನು ನಾವಂತೂ ಕಣ್ಣಿಂದ ಕಂಡಿದ್ದಿಲ್ಲ. ಯಾರೋ ಹೇಳಿರ್ತಾರೆ ಅವು ಚಿರತೆ ಪಗ್ ಮಾರ್ಕ್ ಇರುತ್ತೆ, ಹುಲಿದು ಅದೇ ತರ ಅಂತೇಳಿ ಎಲ್ಲೋ ಒಂಥರ ಕನ್ಫ್ಯೂಸ್ ಆಗಿಬಿಟ್ಟು ಹುಲಿದೆ ಅಂತ ಹೇಳಿರ್ಬೋದು. ಆದ್ರೆ ಇಲಾಖೆ ಇಲ್ಲಿ ಅಂಬ್ಲಿಗೋಳ RFO ಅಲ್ಲಿ ಆಫೀಸಲ್ಲಿ ಕೂಡ ಯಾವುದೇ ರೀತಿಯ ದಾಖಲೆಗಳು ಇರಲಿಲ್ಲ. ಹುಲಿ ಅಲ್ಲಿ ಬಂದು ಅಂದ್ರೆ ನೀರಲ್ಲಿ ಅಂಚಿಗೆ ಬಂದ್ಬಿಟ್ಟು ಮೃತಪಟ್ಟಿದೆ. ಅಂದ್ರೆ ಯಾರೋ ತಂದು ಹಾಕಿದ್ದಾರೆ ಅಂತ ಹೇಳಿ ಅನುಮಾನ ಬರೋಕೆ ಈಗ ಹತ್ತಾರು ಕಾರಣಗಳು. ಏನು ಅಂತಂದ್ರೆ ಅದನ್ನ ಪೋಸ್ಟ್ ಮಾರ್ಟಮ್ ಮಾಡಿದಾಗ ಅದರಲ್ಲಿ ಪೆಲೆಟ್ಸ್ ಅಂತ ಕರಿತೀವಿ, ಅಂದ್ರೆ ಚರೆ ಅಂತ ಏನು ನಾವು ಲೋಕಲಲ್ಲಿ ಕರಿತೀವಿ, ಆ ಥರದ ಅಂಶಗಳು ಕಂಡು ಬಂದಿದೆ. ಅಂದ್ರೆ ಈ ನಾಡ ಬಂದೂಕುಗಳಲ್ಲಿ ಹೊಡೆದಿರುವಂಥದ್ದು. ಅಂದ್ರೆ ಅದನ್ನ ಇಲ್ಲಿ ಮಲೆನಾಡು ಭಾಗದಲ್ಲಿ ಪಾಪ್ಯುಲರ್ ಆಗಿ ಯೂಸ್ ಮಾಡುವಂತಹ ಗನ್ ಅದು. ಅಂದ್ರೆ ಪ್ರಾಣಿಗಳ ಬೇಟೆಗೆ ಸಹಜವಾಗಿ ಚರೆಯನ್ನು ಯೂಸ್ ಮಾಡಿಬಿಟ್ಟು ಹೊಡಿತಾರೆ. ಹಾಗಾಗಿ ಅನುಮಾನ ಇರೋದೇನು ಅಂತಂದ್ರೆ ಅದು ಕೊಂದಿರೋದೇ ಅಂತ, ಅದು ಸಹಜವಾಗಿ ಸತ್ತಿದ್ದಲ್ಲ ಅಂತ. ಆದ್ರೆ ಇಲ್ಲಿಗೆ ಹೇಗೆ ಬಂತು ಅಂತ, ಯಾಕಂದ್ರೆ ಇಲ್ಲೆಲ್ಲ ಮೀನುಗಾರರು ಇರ್ತಾರೆ ನೋಡಿ, ಈಗಲೂ ಮೀನ್ ಹಿಡಿತಾ ಇದ್ದಾರೆ ಅಲ್ಲೆಲ್ಲ, ಅದೇ ಭಾಗದಲ್ಲೆಲ್ಲ ಮೀನುಗಾರರು ಇರ್ತಾರೆ. ಜೊತೆಗೆ ಇಲ್ಲಿ ನಡ್ಕೊಂಡು ಬರ್ಬೇಕು, ಯಾರೋ ಹೊಡೆದು ತಗೊಬಂದ್ ಬರ್ಬೇಕಾದ್ರೂ ಕೂಡ ಅದನ್ನ ಅಷ್ಟು ಭಾರವಾದಂಥ ಹುಲಿ ಅದು ಅದನ್ನ ತರೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಇನ್ನು ಉಕ್ಕಡದ ಮೇಲೆಲ್ಲ ತಗೊಬಂದು ಯಾರೂ ಸಾಹಸ ಮಾಡಲ್ಲ ನೀರಿಗೆ ಹೋಗಿದೆ. ಯಾಕಂದ್ರೆ ಹಂಗ್ ಮಾಡಿದ್ರು ಕೂಡ ಯಾರಾದ್ರೂ ಒಂದಲ್ಲ ಒಂದಿನ ಬಾಯ್ ಬಿಡ್ತಾರೆ. ಇದು ಇದರ ಈಚೆಗೆ ಇನ್ನೊಂದು ಭಾಗದಲ್ಲಿ ಕೂಡ ಕಾಡಿದೆ. ಇದು ನಿಮಗೆ ಇದು ಆ ಕಡೆ ಚೌಡಿ ಭಾಗಕ್ಕೆ ಕನೆಕ್ಟ್ ಆಗುತ್ತೆ. ಆ ಕಡೆ ಇನ್ನೊಂದು ಕರಡಿಗುಡ್ಡ ಅಂತೇಳಿ ಈಗೇನು ಹೈವೇ ಡಿಸ್ಪ್ಯೂಟಲ್ಲಿ ಇದೆ ಅದು, ಅದೆಲ್ಲ ಹೊಡಿತಾ ಇದ್ದಾರೆ. ಈಗೇನು ಹೈವೇ ಇಂದ ಅಂತೂ ಇಲ್ಲಿನ ಶಿವಮೊಗ್ಗದಲ್ಲಿ ಒಬ್ರು ನಾಯಕರಂತೂ ಅದನ್ನೆಲ್ಲ ಮುಗಿಸೇ ಬಿಟ್ಟಿದ್ದಾರೆ. ಅಲ್ಲಿ ಡಿಸ್ಟರ್ಬ್ ಆಗೋ ಚಾನ್ಸಸ್ ಇರುತ್ತೆ. ಅಲ್ಲಿ ತುಂಬಾ ಹಳ್ಳಿಗಳು ಅಥವಾ ಬೇಟೆಗಳಿಗೆ ಆಪ್ಟ್ ಆಗಿದ್ದಾರೆ. ಅವರು ಏನಾದರೂ ಶಿಕಾರಿಗೆ ಹೋದಾಗ ಕಣ್ಣು ಕೊಟ್ಟಾಗ ಎಲ್ಲರೂ ಹೊಡೆದು ಆ ಗಾಯಗಳ ಗುರ್ತಿಂದ ಅದು ಓಡ್ ಬರ್ಬೋದು. ಇದು ರಸ್ತೆಯನ್ನು ಕ್ರಾಸ್ ಮಾಡಿಬಿಟ್ಟು ಈ ಕಡೆ ಜಿಗದಿರ್ಬೋದು. ಕೆಲವು ಎನ್ವಿರಾನ್ಮೆಂಟಲಿಸ್ಟ್ ಹೇಳ್ತಾರೆ ಈ ಹುಲಿ ಭದ್ರಾ ಭಾಗದಲ್ಲಿ, ಅಂದ್ರೆ ಹೆಚ್ಚು ಕಮ್ಮಿ 100 ಕಿಲೋಮೀಟರ್ ಇಲ್ಲಿಂದ Bhadra wildlife ಆ ಭಾಗದಲ್ಲಿ ಯಾರೋ ಅಲ್ಲಿ ಈಗಾಗಲೇ ರೆಸಾರ್ಟು ಆ ಥರ ಹೋಮ್ ಸ್ಟೇಗಳೆಲ್ಲ ಜಾಸ್ತಿ ಇದೆ. ಆ ಭಾಗದಲ್ಲಿ ಯಾರಾದರೂ ಹೊಡೆದಿದ್ದು ಅಲ್ಲಿಂದ ಇಲ್ಲಿ ಟ್ರಾನ್ಸ್ಪೋರ್ಟ್ ಮಾಡಿರ್ಬೋದು ಅಂತ ಹೇಳ್ತಾರೆ. 100 ಕಿಲೋಮೀಟರ್ ಎಲ್ಲ ಬಂದು ಎಸ್ತೋಕೆ ನನಗೆ ಅನ್ಸಲ್ಲ. ಹಾಗೇನಾದ್ರು ಎಸ್ತೋದ್ರೆ ಅದೊಂದು ದೊಡ್ಡ ದಾಖಲೆ ಆಗಿ ಉಳ್ಕೊಳತ್ತೆ. ಈಗ ನಾವು ನೋಡೋದಂದ್ರೆ ಒಂದು ಅದನ್ನ ಕೊಂದಿರೋದೆ, ಅದು ಸಹಜವಾಗಿ ಸತ್ತಿಲ್ಲ, ಆದ್ರೆ ಅದು ಇಲ್ಲಿ ಬಂದೇ ಸತ್ತಿರ್ಬೋದೇನೋ ಅಂತ ನಮ್ಮ ಇಲ್ಲಿ ಸ್ಥಳೀಯರ ಅಥವಾ ನಮ್ಮ ಅನುಮಾನ. ಯಾಕಂದ್ರೆ ಇಲ್ಲಿ ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಗನ್ ಶಾಟ್ ಆಗಿರ್ಬೋದು ಈ ಭಾಗದಲ್ಲಿ, ಆದ್ರೆ ಅದು ಬಂದಿರ್ಬೋದು ಆ ಥರ ಅನ್ನೋದು ಅನುಮಾನ ಇದೆ ನಮಗೆ. ಹುಲಿ 10 ವರ್ಷ ಹೆಚ್ಚು ಕಡಿಮೆ ಪ್ರಾಯ, ಗಂಡು ಹುಲಿ. ಹುಲಿ ಒಂದು ಮೃತಪಟ್ಟಾಗ ರಾಷ್ಟ್ರೀಯ ಹುಲಿ ಪ್ರಾಧಿಕಾರದ ಗೈಡ್ಲೈನ್ಸ್ ಪ್ರಕಾರ ಹುಲಿಗಳಿಗೆ ಕೆಲವು ಪ್ರೊಸೀಜರ್ನ ಫಾಲೋ ಮಾಡಬೇಕು. ಇಲ್ಲಿರುವ DCF Mohan Kumar Sagara ವಿಭಾಗದಲ್ಲಿ ಮಾಧ್ಯಮಗಳಿಗೆ ಒಂದು ಫೋಟೋವನ್ನು ರಿಲೀಸ್ ಮಾಡಿಲ್ಲ. ಅಂದರೆ ಇವರು ಅಷ್ಟರ ಮಟ್ಟಿಗೆ ತುಂಬ ಗುಪ್ತ ಗುಪ್ತವಾಗಿ ಮುಗಿಸೋಕೆ ಹೊರಟಿದ್ರು ಅಂತ ಮೇಲ್ನೋಟಕ್ಕೆ ಕಾಣುತ್ತೆ. ಅವತ್ತು ಇಡೀ ದಿನ ಮಾಧ್ಯಮಗಳಿಗೆ ಗಾಳಿ ಸುದ್ದಿಯಿಂದ ಫೋನ್ ಮಾಡಿದ್ದಾರೆ ಹೊರತು ಇವ್ರ ಡಿಪಾರ್ಟ್ಮೆಂಟಿಂದ ಯಾರಿಗೂ ರಿಲೀಸ್ ಮಾಡಿಲ್ಲ, ಒಂದು ಫೋಟೋನ ಕೊಟ್ಟಿಲ್ಲ. ಈ ಹಿಂದೆ ಈ ಒಂದು 30 ವರ್ಷದಿಂದಲೂ ಇಲ್ಲಿ ಹುಲಿ ಇತ್ತು, ಅದಿತ್ತು, ಬೆಳ್ಳಂದೂರು ನರಭಕ್ಷಕ, ಅದಾದ್ಮೇಲೂ ಕಥೆಗಳು ಬಹಳಷ್ಟಿದೆ. ಆದರೆ ಹುಲಿಯನ್ನು ರೆಕಾರ್ಡ್ ಮಾಡುವಂಥ ಯಾವುದೇ ಕೆಲಸಗಳಾಗಿಲ್ಲ. ಈ ಹುಲಿ ಸಹಜವಾಗಿ ಈ ಹೆಗೋ ಬಂದಿದೆ, ಬಂದಿದ್ರೆ ಎಲ್ಲಿಂದ ಬಂದಿದೆ ಅಂತಂದ್ರೆ ಇಲ್ಲಿರೋಕೆ ಸಾಧ್ಯ ಇಲ್ಲ. ಅದಕ್ಕೊಂದು ಸರಹದ್ದು ಅಂತ ಇರುತ್ತೆ, ಅದ್ರ ಜೊತೆಗೆ ಸಂಗಾತಿಗಳಿರ್ಬೇಕು. ಹುಲಿಯನ್ನೇ ಕಾಣದೇ ಇರುವಂಥ ಜನರಿಗೆ ಇದು ಸಹಜವಾಗಿ ಅಚ್ಚರಿ ತರಿಸಿದೆ. ಅದು ಎಲ್ಲಿಂದ ಬಂದಿರೋದಂದ್ರೆ ಮತ್ತೆ ಅಗೇನು ಭದ್ರಾದಿಂದನೇ ಬರಕ್ ಸಾಧ್ಯ, ಭದ್ರಾ ಫಾರೆಸ್ಟಿಂದ ಬರಕ್ ಸಾಧ್ಯ. ಅದು ಹೆಂಗೋ ಶೆಟ್ಟಿಹಳ್ಳಿ ಸೇರಿ, ಶೆಟ್ಟಿಹಳ್ಳಿಯಿಂದ ಈ ಕಡೆ ಕರಡಿಗುಡ್ಡ ಅಂದ್ರೆ ಚೊರಡಿ RF ಸೇರಿ ಅಲ್ಲಿಂದ ಮತ್ತೆ ಈ ಕಡೆ ಅದು ಬಂದಿರ್ಬೋದು. ಹುಲಿ ಸತ್ತಿರೋ ಹಿಂದಿನ ದಿನ ಅಥವಾ ಒಂದೆರಡು ದಿನಗಳ ಹಿಂದೆನೆ ಅದು, ಅಥವಾ ಒಂದೇ ದಿನದ ಅಂತ ಹೇಳ್ಬೋದು, ಒಂದೇ ದಿನದ ಹಿಂದೆ ಆಗಿರುವಂತ ಕೃತ್ಯ ಇದು. ಕೊಡ್ಲಿಲ್ಲ. ಇಲ್ಲಿ ಎಲ್ಲ ಏನ್ ಫೋಟೋಗಳು ನೀವು ನೋಡ್ತೀರ ಅದೆಲ್ಲ ಯಾವ ಡಿಪಾರ್ಟ್ಮೆಂಟ್ನವನು ಕೊಟ್ಟಿದ್ದಲ್ಲ, ಯಾವ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಲ್ಲ. ಹಂಗಾಗಿ ಸಹಜವಾಗಿ ನಮ್ಮ ಫಾರೆಸ್ಟ್ ಮಿನಿಸ್ಟ್ರು ತಕ್ಷಣಕ್ಕೆ ಒಂದು ಆರ್ಡರ್ ಮಾಡಿದ್ದಾರೆ, ಅದನ್ನ ಎನ್ಕ್ವೈರಿ ಮಾಡಿ ಅಂತ. ತುಂಬಾ ಜನ ನನ್ನ ಸ್ನೇಹಿತರು ಕಮೆಂಟ್ ಹಾಕಿದ್ರು, ಏನ್ ಫಾರೆಸ್ಟ್ ಮಿನಿಸ್ಟ್ರು ಬರೀ ಆರ್ಡರ್ ಹಾಕ್ತಾರೆ, ಅದರಿಂದ ಏನು ಪ್ರಯೋಜನ ಇಲ್ಲ, ಯಾರು ಅಲ್ಲಿ ಸಿಕ್ಕಾಕೋ ಬೀಳಲ್ಲ ಅಂತ ಹೇಳಿ. ಸುಮ್ಮನೆ ಆರ್ಡರ್ ಪಾಸ್ ಮಾಡ್ತೀನಿ ಪಾಸ್ ಮಾಡ್ತೀನಿ. ಆ ಫಾರೆಸ್ಟ್ ಇಲಾಖೆಯಲ್ಲಿ ಎಷ್ಟು ಆ ಥರದ ನೋಟ್ಗಳದ್ದು ಕಾಪಿ ಇದೆಯೋ ಅನ್ನೋ ಗೊತ್ತಿಲ್ಲ. ಸೊ ಇದು ಇಷ್ಟ ಆಗಿದೆ. ಬಟ್ ಈ ಹುಲಿಗೆ ಉದ್ದೇಶಪೂರ್ವಕವಂತೂ ಹೊಡೆದಿರಲ್ಲ, ಯಾಕಂದ್ರೆ ಹುಲಿ ಕಾಟ ಇಲ್ಲಿಲ್ಲ. ನಾನು ಹೇಳ್ತೀನಿ, ಉದ್ದೇಶಪೂರ್ವಕವಾಗಿ ಹೊಡೆದಿದ್ದಲ್ಲ. ಆದರೆ ಜನರು ಎಲ್ಲೋ ಮಿಸ್ ಆಗಿ ಯಾರೋ ಬೇಟೆಗಾರರೇ ಹೊಡೆದಿರೋದು ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಅವ್ರು ಯಾವುದೋ ಒಂದು ಬೇಟೆಗೆ ಹೋದಾಗ ಕಣ್ ಕೊಟ್ಟಾಗ ಏನೋ ಬಾರಿಸಿರ್ತಾರೆ ಅಷ್ಟೇ. ಆದ್ರೆ ಹುಲಿಯ ಅರಿವಂತೂ ಇಲ್ಲಿ ಇಲ್ಲೇ ಇಲ್ಲ, ಹುಲಿನೇ ಇಲ್ಲ ಅಂತ ಅಂದಮೇಲೆ ಹುಲಿ ಅರಿವು ಹೆಂಗಿರ್ಬೇಕು? ಆಮೇಲೆ ಜೊತೆಗೆ ಡಿಪಾರ್ಟ್ಮೆಂಟ್ ಅವ್ರು ಹಿಂದೆ ಏನಾದರೂ ಹುಲಿ ಕಂಡಿತ್ತು, ಹಿಂದಿನ ಆಫೀಸರ್ಗಳನ್ನ ಮಾತಾಡಿಸಿದಾಗ ಇಲ್ಲೆಲ್ಲೋ ಸಂಗಣ್ಣನ ಕೆರೆ ಹತ್ರ ಏನಾದ್ರು ಹುಲಿ ಕಂಡಿತ್ತು ಅಂತ ಹೇಳ್ತಾರೆ. 21ರಲ್ಲಿ ಇತ್ತು, 19ರ ನಂತರ ಕೋವಿಡ್ ನಂತರ ಸ್ವಲ್ಪ ಪ್ರಾಣಿಗಳ ಮೂವ್ಮೆಂಟ್ಸ್ ಜಾಸ್ತಿ ಆಗಿದೆ, ಆಮೇಲೆ ಹುಲಿಗಳ ಮೂವ್ಮೆಂಟ್ಸ್ ಜಾಸ್ತಿ ಆಗಿದೆ, ಕಾಡಿನಲ್ಲಿ ಆ ಒತ್ತುವರಿಯ ಪ್ರಮಾಣ ಕಡಿಮೆ ಆಗಿರೋದ್ರಿಂದ ಹುಲಿಗಳು ಸಹಜವಾಗಿ ಈ ಕಡೆ ಬರ್ತಾ ಇರಬಹುದು. ಆಮೇಲೆ ಹುಲಿಗಳು ಕೂಡ ಭದ್ರಾದಲ್ಲಿ ಜಾಸ್ತಿ ಕ್ರೌಡೆಡ್ ಆಗಿದೆ ಅಂತಾನೂ ಕೆಲವರು ವಾದ ಇದೆ. ಯಾಕಂದ್ರೆ ಆ ಬೇಲೂರಲ್ಲಿ ಹೋಗ್ಬಿಟ್ಟು ಸತ್ತಿದೆ ಒಂದು ಮೊನ್ನೆ ಒಂದು ಹುಲಿ. ನೋಡಿ, ಇದು PCCF ತನಿಖೆ ಎಲ್ಲ ಏನೊಂದು ಕಾರ್ ಹಾಕೊಂಡ್ ಬರ್ತಾರೆ, ಇನ್ನೊಂದು ಇಲ್ಲಿ ಏನ್ ನೋಡ್ತಾರೆ.